ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಕಬ್ಬು ಬೆಳೆಗಾರರ ಸಮಸ್ಯೆಗೆ ಪರಿಹಾರ ಶೀಘ್ರದಲ್ಲೇ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ, ಸಚಿವ ಎಂಬಿ ಪಾಟೀಲ್. ಪ್ರತಿ ಟನ್ ಕಬ್ಬಿಗೆ ರೂಪಾಯಿ ಮೂರು ಸಾವಿರದ ಐದುನೂರು ನಿಗದಿ ಮಾಡುವಂತೆ ಆಗ್ರಹಿಸಿ ವಿಜಯಪುರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ಮನಗೂಳಿ ಶ್ರೀಗಳ ನೇತೃತ್ವದಲ್ಲಿ ಹಮ್ಮಿಕೊಂಡ ಪ್ರತಿಭಟನಾ ಸ್ಥಳಕ್ಕೆ ಸಚಿವ ಎಂಬಿ ಪಾಟೀಲ್ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದು ಸಮಸ್ಯೆಗೆ ಸೂಕ್ತ ಪರಿಹಾರ ಕಲ್ಪಿಸುವುದಾಗಿ ತಿಳಿಸಿದರು. ಈ ಹಿಂದೆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದಲ್ಲಿ ಶ್ರೀ ಪ್ರಕಾಶ್ ಹುಕ್ಕೇರಿ ಅವರು ಸಕ್ಕರೆ ಸಚಿವರಾಗಿದ್ದಾಗ ಮೊದಲ ಬಾರಿಗೆ ಬೆಂಬಲ ಬೆಲೆ ಸೂಚಿಸಿದ್ದನ್ನು ನೆನಪಿಸಿ, ಇಂತಹ ನಿರ್ಣಾಯಕ ಕ್ರಮವನ್ನು ಯಾವುದೇ ಸರ್ಕಾರ ಕೈಗೊಂಡಿಲ್ಲ ಎಂಬುದನ್ನು ಉಲ್ಲೇಖಿಸಿದರು. ಶೀಘ್ರದಲ್ಲೇ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಿಸಿದ ಸಚಿವರೊಂದಿಗೆ ಚರ್ಚಿಸಿ ಪರಿಹಾರ ಒದಗಿಸುವ ಭರವಸೆ ನೀಡಿ ಮುಷ್ಕರ ಇಲ್ಲಿಗೆ ಕೈಬಿಡುವಂತೆ ರೈತರಿಗೆ ಮನವಿ ಮಾಡಿಕೊಂಡರು. ಈ ಕುರಿತು ಉತ್ತರ ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರು ಶಂಕರಗೌಡ ಹಿರೇಗೌಡರ್ ಹಾಗೂ ದೇವರ ಹಿಪ್ಪರಗಿ ತಾಲೂಕು ಸಂಚಾಲಕರು ರೈತ ಸಂಘ ಈರಪ್ಪ ಕೊಳೆಕುಮಟ್ಗಿ ನಮ್ಮ ಮಾಧ್ಯಮದ ಮುಖಾಂತರ ಮಾತನಾಡಿ ಹೋರಾಟದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು.
ಭೇಟಿಯಾಗಿ ಅದನ್ನು ಸಹ ಮುಖ್ಯಮಂತ್ರಿಗಳು ಇದರ ಇದನ್ನೆಲ್ಲಾನು ಕೂಡ ಗಮನಕ್ಕೆ ತಂದು ಇವತ್ತು ಕೇಂದ್ರ ಸರ್ಕಾರದ ಅವ್ರದ್ದು ಕೂಡ ಬೆಂಬಲ ಬೇಕಾಗ್ತದೆ. ಅವ್ರದ್ದು ಸಹಾಯವನ್ನು ತೆಗೆದುಕೊಂಡು ಒಟ್ಟಾರೆಯಾಗಿ ಇವತ್ತು ರಾಜ್ಯ, ಕೇಂದ್ರ ಸರ್ಕಾರ ಎಲ್ಲರೂ ಕೂಡಿ ಇವತ್ತು ತಾವೇನಿರು ಮಾಡಿದಿರಿ, ಇದನ್ನ ನಾನು ಮುಖ್ಯಮಂತ್ರಿಗಳು ತಿಳಿಸಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಅತ್ಯಂತ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ತಮಗೆ ಹೇಳಕ್ಕೆ ಬಯಸ್ತೇನೆ.
ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ನಗರದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಸಮಸ್ತ ವಿಜಯಪುರ ಜಿಲ್ಲೆಯ ಎಲ್ಲ ರೈತ ಕಬ್ಬು ಬೆಳೆಗಾರರಿಂದ ಏನು ನಮ್ಮ ಬೇಡಿಕೆ ಐತಿ, ಜಿಲ್ಲೆಯಲ್ಲಿ ಮೂರು ಸಾವಿರದ ಐದುನೂರು ಪ್ರತಿ ಟನ್ನಿಗೆ ಕಬ್ಬಿನ ನಿಗದಿತ ಏಕರೂಪ ದರವನ್ನು ನಿಗದಿ ಆಗಬೇಕು ಅನ್ನುವಂಥ ನಮ್ಮ ಹಕ್ಕೊತ್ತಾಯ ಪ್ರಥಮ ಆದ್ಯತೆ ಬೇಡಿಕೆ ಐತಿ. ಅದಕ್ಕೇನಪ್ಪ ಅಂದ್ರೆ ನಾವು ಈ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದೆ. ಅದಕ್ಕೆ ಇವಾಗ ನಮ್ಮ ಜಿಲ್ಲೆಯಿಂದ ಬೇರೆ ಬೇರೆ ತಾಲೂಕುಗಳಿಂದ ಎಲ್ಲ ಸಮಸ್ತ ರೈತಾಪಿ ವರ್ಗ, ಮಠ ಮಠಾಧೀಶರು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಹಾಗೂ ರೈತ ಸಂಘಗಳ ಒಕ್ಕೂಟದಿಂದ ಬೃಹತ್ತಾದಂಥ ಒಂದು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಇದೇ ಥರನಾಗಿ ಬೆಳಗಾವಿ, ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ, ಈಗ ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಕೂಡ ಏನಪ್ಪ ಅಂದ್ರೆ ಈ ಚಳುವಳಿ ಹಮ್ಮಿಕೊಂಡೈತಿ. ಈ ಮುಂದಿನ ದಿನಮಾನಗಳಲ್ಲಿ ಸ ಇದಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಕಬ್ಬು ಕಾರ್ಖಾನೆ ಮಾಲೀಕರು ನಮ್ಮ ರೈತರ ಹಕ್ಕೊತ್ತಾಯದ ಬೇಡಿಕೆಗೆ ಮೂರು ಸಾವಿರದ ಐದುನೂರು ಪೂರೈಸುವವರೆಗೂ ನಾವು ಯಾರೂ ಹಿಂದೆ ಸರಿಯೋದಿಲ್ಲ ಹೋರಾಟದಿಂದ ಅನ್ನುವಂಥ ಸ್ಪಷ್ಟವಾದ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಈ ನಮ್ಮ ಹೋರಾಟಕ್ಕೆ ಎಲ್ಲ ಮಠಾಧೀಶರು, ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ನಾಯಕರು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಬೇಕು ಅನ್ನುವಂಥ ನಮ್ಮ ಕರೆ ಐತೆ.
ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ರಾಜ್ಯಾಧ್ಯಕ್ಷರು ಶಂಕರಗೌಡ ಹಿರೇಗೌಡರು.
ಈಗಾಗಲೇ ಸರ್, ಎಂ ಬಿ ಪಾಟೀಲ್ ಸಾಹೇಬರು, ಸಚಿವರು ಈಗಾಗಲೇ ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಗೊತ್ತಿದೆ ನಿಮಗೆ ಸರ್?
ಹಾಂ, ಗೊತ್ತಿದೆ. ಹೌದು ಸರ್. ಬೆಳಿಗ್ಗೆ
ಏನು ಹೇಳಿ ಸರ್, ಆಶ್ವಾಸನೆ ಏನು ಕೊಟ್ಟರು ಅವರು, ಏನು ಮಾತಾಡಿದ್ರು?
ಮಾನ್ಯ ಜಿಲ್ಲಾ ಸಚಿವರು ಎಂ ಬಿ ಪಾಟೀಲ್ ಸಾಹೇಬರು ನಮ್ಮ ಚಳುವಳಿಗೆ ಸ್ಪಂದಿಸಿ ಬಂದಿದ್ದರು. ಅವರು ನಾಳೆ ಬೆಂಗಳೂರಲ್ಲಿ ಕ್ಯಾಬಿನೆಟ್ ಸಭೆ ಐತಿ. ಆ ಕ್ಯಾಬಿನೆಟ್ ಸಭೆಯಲ್ಲಿ ನಮ್ಮ ಕೆಲವೊಂದಿಷ್ಟು ಹಕ್ಕು ಬೇಡಿಕೆಗಳಿದಾವೆ. ಅವು ಎಲ್ಲವನ್ನ ನಾವು ಕ್ಯಾಬಿನೆಟಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಎದುರುಗಡೆ ನಾವು ಚರ್ಚೆ ಮಾಡ್ತೀವಿ. ಅದರಲ್ಲಿ ಸ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಸಾಹೇಬರು ಇರ್ತಾರೆ. ಅದು ಅದು ಆದ ನಂತರ ನಾವು ಕೇಂದ್ರ ಸರ್ಕಾರಕ್ಕೆ ಏನು ಅಲ್ಲಿಂದ ಆಗಬೇಕಾದ ಕೆಲಸಗಳನ್ನು ಕೂಡ ಏನಪ್ಪ ಅಂದ್ರೆ ಅಲ್ಲಿನೂ ನಾವು ಭೇಟಿ ಆಗ್ತೀವಿ. ಹೀಗಾಗಿ ನಮ್ಮ ಏನು ಬೇಡಿಕೆ ಆದಷ್ಟು ತುರ್ತು ಬಗೆಹರಿಸ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾವು ಕೂಡ ಸ್ಪಷ್ಟವಾಗಿ ಹೋರಾಟವನ್ನು ಹಿಂತೆಕ್ಕೊಂಡಿದ್ದಿಲ್ಲ, ಇದನ್ನು ಹಾಗೆ ಮುಂದುವರಿಸ್ತೀವಿ. ನಮಗೆ ನ್ಯಾಯಯುತ ಏಕರೂಪ ದರ ಸಿಗಬೇಕು ಅನ್ನುವಂಥ ನಮ್ಮ ಹಕ್ಕೊತ್ತ ಬೇಡಿಕೆ ಸರ್.
ಎಲ್ಲಿವರೆಗೂ ಅವ್ರು ನಿಮ್ಮ ಆಶ್ವಾಸನೆ ಬರ ಈಡೇರಂಗಿಲ್ಲ, ಅಲ್ಲಿವರೆಗೂ ಹೋರಾಟ ನಿಮ್ದು ಕೈ ಬಿಡಂಗಿಲ್ಲ ಅಂದ್ರೆ ಹೇಳೋಗಿದ್ದಾರೆ, ಹಿಂದೆ ತಕ್ಕೋರಿ ಅಂತ ಹೇಳೋಗಿದ್ದಾರೆ ಅವರು.
ಹಾಂ, ಹಿಂದ್ ಹಿಂದಕ್ಕೆ ತಗೊಳ್ಳೋಂಥ ಮಾತೇ ಇಲ್ಲ. ಹಾಂ ಹಾಂ ವಿನಂತಿಸಿಕೊಂಡಿದ್ದಾರೆ. ಬಟ್ ಆದರೆ ನಾವು ಏನಪ್ಪ ಅಂದ್ರೆ ಇದನ್ನು ನಮಗೆ ಮೂರು ಸಾವಿರದ ಐದುನೂರು ದರ ನಿಗದಿ ಆಗಬೇಕು. ಮತ್ತು ಎಫ್ ಆರ್ ಪಿಯಲ್ಲಿ ಸಾಕಷ್ಟು ಮೋಸ ಇದೆ. ಆಮೇಲೆ ಕಾರ್ಖಾನೆಗಳಲ್ಲಿ ವೇಬ್ರಿಜಲ್ಲಿ ಕೂಡ ಸಾಕಷ್ಟು ಮೋಸಗಳು ನಡೀತಾ ಇದೆ ತೂಕದಲ್ಲಿ. ಅವೆಲ್ಲ ಸರಿಪಡಿಸ್ಬೇಕು, ಅವೆಲ್ಲ ಸಭೆ ಚರ್ಚೆಗಳಾಗಬೇಕು. ಈ ಕಾರ್ಖಾನೆ ಮಾಲೀಕರು ಬಂಡತನ ತೋರಿಸ್ತಾ ಇದ್ದಾರೆ. ಅವು ಅವರು ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಜಿಲ್ಲಾಡಳಿತಕ್ಕೂ ಮಾನ್ಯತೆ ಇಲ್ಲ, ಸಚಿವರಿಗೂ ಮಾನ್ಯತೆ ಇಲ್ಲ. ಹೀಗಾಗಿ ಅವರನ್ನ ನಾವು ಒಂದು ನಿಯಂತ್ರಣದಲ್ಲಿ ತರುವಂಥ ಪ್ರಯತ್ನ ಆಗಬೇಕು ನಮ್ಮ ಚಳುವಳಿಯಿಂದ. ಅದಕ್ಕೆ ನಾವು ಜಿಲ್ಲೆಯ ಬೇರೆ ಬೇರೆ ಎಲ್ಲ ತಾಲೂಕುಗಳಿಂದ ರೈತರು ಬಂದು ಮತ್ತು ಎಲ್ಲ ಸಂಘಟನೆಯವರು ಬಂದು ನಮಗೆ ಬೆಂಬಲ ಸೂಚಿಸಬೇಕು ಅನ್ನುವಂಥ ಬೇಡಿಕೆ ಐತಿ. ಉತ್ತರ.
ಅದು ಅಂದ್ರೆ ಅವರೆಲ್ಲ ಟಿ ವಿಯಾಗ ಎಲ್ಲ ಅದರ ಮೊಬೈಲ್ದಾಗ ನೋಡಿದ್ರು. ಇಲ್ಲಿ ರೈತರು ಅದಾರು, ನಮ್ಮ ಜಿಲ್ಲೆಯವರೇ ಇಲ್ಲಿ ಹೋರಾಟ ಮಾಡ್ಲತ್ತಾರ, ನಮ್ಮ ರೈತರೇ ಮಾಡ್ಲತ್ತಾರ. ನಾವು ಸಂಬಂಧಪಟ್ಟದ ಮಂತ್ರಿಗಳಂದ್ರು ನಮಗೆ ಕ್ಯಾರೆ ಎಲ್ಲರದೇ ಇನ್ನುವರೆಗೆ ಅವರು ಈ ನಮ್ಮ ವೇದಿಕೆಗೆ ಬಂದಿಲ್ಲ. ಆದ ಕಾರಣ ನಮಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ಸಿಗೋ ತನಕ ನಮ್ಮದು ಎಲ್ಲರೂ ಎಲ್ಲ ರೈತರು, ಎಲ್ಲ ರೈತ ಮುಖಂಡರು, ಎಲ್ಲ ಆ ಇದ್ರಾಗ ಹಸಿರು ಸೇನೆ ಇರ್ಬೋದು, ಎಲ್ಲ ಬ ಅಷ್ಟು ರೈತರು ನಾವೆಲ್ಲ ಒಂದೇ ತಾಯಿ ಮಕ್ಕಳು. ಇದ್ರಾಗ ಆ ಸಂಘ, ಆ ಬಣ, ಈ ಬಣ ಏನೂ ಇಲ್ಲ. ಒಟ್ಟು ರೈತರು ಅವರ ಅನ್ಯಾಯ ಆದಾಗ ಎಲ್ಲ ರೈತರು ಒಂದಾಗಿ ನಾವು ಹೋರಾಟ ಮಾಡಿ ಮೂರು ಸಾವಿರದ ಐದುನೂರು ರೂಪಾಯಿ ರೇಟ್ ಸಿಗುತ್ತನ. ಇದು ಏನೇ ಆದರೂ ನಾವೆಲ್ಲದಕ್ಕೂ ಸಿದ್ಧದೀವಿ. ಇದು ಬರೀ ಶಾಂಪಲ್ ರೀ. ಬಿಜಾಪುರ ಜಿಲ್ಲಾ ರೈತರು ಹೆಂಗೆ ಅದೀವಿ ಅಂದ್ರೆ ರೊಚ್ಚ ಗೆದ್ದೇವಂದ್ರೆ ರೊಚ್ಚಿಗೆ ಹೇಳೋದಿಲ್ಲ, ರೊಚ್ಚ ಗೆದ್ರೆ ಯಾವ ಮಟ್ಟಕ್ಕೆ ಹೋಗ್ತದ, ಈ ಉಗ್ರ ರೂಪ ತಾಳ್ತದ ಅನ್ನೋದು ಅವ್ರಿಗೆ ಎಚ್ಚರಿಕೆ ಕೊಡ್ಲಾಕತ್ತೀವಿ ರೀ. ಅದಕ್ಕೆ ದಯಮಾಡಿ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ಸಿಗುತ್ತನ ನಾವು ಈ ಈ ಹೋರಾಟ ಹಿಂದೆ ತಗೊಳ್ಳೋದಿಲ್ಲ. ಈರಪ್ಪ ಶಾಂತಪ್ಪ ಕೊಳೆ ಕಮಿಟಿಗೆ, ದೇವರಹಿಪ್ಪರಗಿ ತಾಲೂಕು ರೈತ ಸಂಘ.